Chikkamagaluru taluk ವ್ಯಾಪ್ತಿಯ ಲಕ್ಯಾ ಹೋಬಳಿಯ ಕಳಸಾಪುರ, ಬೆಳವಾಡಿ, ಮಾಚಗೊಂಡನಹಳ್ಳಿ, ದೇವಗೊಂಡನಹಳ್ಳಿ ಗ್ರಾಮಗಳ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಮಾಜಿ ಎಂಎಲ್ಸಿ ಗಾಯತ್ರಿ ಶಾಂತೇಗೌಡ, ಸಿಡಿಎ ಅಧ್ಯಕ್ಷರಾದ ನಯಾಜ್ ಅಹಮದ್ ರವರು ಗುದ್ದಲಿ ಪೂಜೆಯಲ್ಲಿ ಭಾಗಿಯಾಗಿದ್ದರು. ಹಲವು ಅಭಿವೃದ್ಧಿ ಕಾರ್ಯಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡರು.
ದೇವಗೊಂಡನಹಳ್ಳಿ, ಕಳಸಾಪುರ, ಬೆಳವಾಡಿ, ಮಾಚಕೊಂಡನಹಳ್ಳಿ, ಜೋಡಿಲಿಂಗದಹಳ್ಳಿ ಈ ಗ್ರಾಮಗಳಲ್ಲಿ ಎರಡು ಕೋಟಿ ಅನುದಾನದ ಪರಿಶಿಷ್ಟ ಜಾತಿ ಪಂಗಡಗಳ ಅಭಿವೃದ್ಧಿಯ ಕಾಮಗಾರಿಗಳ ಶಂಕುಸ್ಥಾಪನಾ ಸಮಾರಂಭದಲ್ಲಿ ನಮ್ಮ ಜೊತೆ ಬೆಳಗ್ಗೆಯಿಂದ ಜೊತೆಲಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ನಾಯಕರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀಮತಿ ಗಾಯತ್ರಿ ಶಾಂತೇಗೌಡರವರೇ, ಸಿ ಡಿ ಅಧ್ಯಕ್ಷರಾಗಿರ್ತಕ್ಕಂಥ ನಯಾಜರವರೇ, ಮತ್ತು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಕೃಷ್ಣಮೂರ್ತಿಯವರೇ, ಅಮೀರ್ ಅವರೇ ಇಂದ ನಾವು ಶಂಕುಸ್ಥಾಪನೆಗಳನ್ನು ಮಾಡಿದ್ದೇವೆ. ಸದ್ಯದಲ್ಲೇ ಈ ಎಲ್ಲ ಕಾಮಗಾರಿ ಪ್ರಾರಂಭ ಮಾಡಿ ಮುಕ್ತಾಯನೂ ಆಗ್ತದೆ. ಬಹುಶಃ ನಮ್ಮ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನು ಚುನಾವಣಾ ಪೂರ್ವದಲ್ಲಿ ನಾವು ಐದು ಗ್ಯಾರಂಟಿಗಳನ್ನು ಹೇಳಿದ್ವಿ. ಕುಟುಂಬದ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಎರಡು ಸಾವಿರ, ಪ್ರತಿ ಕುಟುಂಬದ ಎಲ್ಲ ಮಹಿಳೆಯರಿಗೆ ಉಚಿತ ಬಸ್ಸು, ಹತ್ತು ಕೆ ಜಿ ಅಕ್ಕಿ, ಹತ್ತು ಕೆ ಜಿ ಅಕ್ಕಿ, ವಿದ್ಯುತ್ ಫ್ರೀ ಮತ್ತು ಯುವ ನಿಧಿ, ಈ ರೀತಿ ಐದು ಯೋಜನೆಗಳನ್ನ ನಾವು ಜಾರಿಗೆ ತಂದು ಸರ್ಕಾರ ಬಂದು ಐದು ತಿಂಗಳಲ್ಲಿ ಜಾರಿಗೆ ತಂದಂತ ಮುಖ್ಯಮಂತ್ರಿ ದೇಶದಲ್ಲಿ ಯಾರು ಇದ್ರೆ ಅದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ದಕ್ಷಿಣ ರಾಜ್ಯ ಮುಂದುವರೆದಿದ್ರು ಗುಜರಾತ್ ಮಾದರಿ ಆಡಳಿತ ಮಾಡ್ತೀವಿ, ಗುಜರಾತ್ ಮಾದರಿ ಆಡಳಿತ ಮಾಡ್ತೀವಿ ಅಂತ ಹಿಂದೆ ಎಲ್ಲ ನೀವೆಲ್ಲ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಿದ್ದು, ಹೇಳ್ತಾ ಇದ್ದು ನೋಡಿದಿರಿ. ಆದ್ರೆ ಇವತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರದ ಗ್ಯಾರಂಟಿ, ನಮ್ಮ ಸರ್ಕಾರದ ಮಾದರಿನ ನೋಡಿ ಇವತ್ತು ಉತ್ತರ ಭಾರತದಲ್ಲಿ, ಪಕ್ಕದ ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ ನಮ್ಮ ರಾಜ್ಯದ, ನಮ್ಮ ಸರ್ಕಾರದ, ನಮ್ಮ ಮುಖ್ಯಮಂತ್ರಿಯ ಯೋಜನೆಗಳನ್ನ ಕಾಪಿ ಮಾಡಿ ನಮ್ಮ ಯೋಜನೆಗಳನ್ನ ಮಾದರಿಯಾಗಿ ಇಟ್ಕೊಂಡು ಅವರಲ್ಲಿ ಚುನಾವಣೆ ಮಾಡಿದ್ರು ಯಾರು ವಿರೋಧ ಪಕ್ಷದವರು. ಅಂದ್ರೆ ಈಗ ಮಾದರಿ ಯಾರು? ಇಡೀ ದೇಶಕ್ಕೆ ಮಾದರಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ನಮ್ದು ಇಡೀ ದೇಶಕ್ಕೆ ಮಾದರಿ ಆಗಿದೆ. ಹಾಗಾಗಿ ನಾವು ಐದು ಗ್ಯಾರಂಟಿನ ಬಡವರಿಗೆ ಕೊಡೋದ್ರ ಜೊತೆ ನಮ್ಮ ಸರ್ಕಾರದ ಗುರಿ ಏನು ಅಂತ ಹೇಳಿದ್ರೆ, ನೋಡಿ, ನಮ್ಮ ಏನು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ಶ್ರೀಮತಿ ಇಂದಿರಾ ಗಾಂಧಿ ಅವರು, ಅವ್ರ ಬಗ್ಗೆ ಇತ್ತೀಚೆಗೆ ಕೆಲವರು ಅವಹೇಳನವಾಗಿ ಮಾತಾಡಿದ್ದಾರೆ. ನಿಜವಾಗ್ಲೂ ಅವರಿಗೆಲ್ಲ ಗೊತ್ತಿಲ್ಲ, ಶ್ರೀಮತಿ ಇಂದಿರಾ ಗಾಂಧಿ ಅವರು ಒಬ್ಬರು ಈ ದೇಶದ ಉಕ್ಕಿನ ಮಹಿಳೆ, ದಾಖಲೆ ಹದಿನಾರೂವರೆ ವರ್ಷಗಳ ಕಾಲ ಈ ದೇಶದ ಪ್ರಧಾನಿಯಾಗಿದ್ದವರು. ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಹಾಕೊಂಡು ಶೋಷಿತ ವರ್ಗ, ಹಿಂದುಳಿದ ವರ್ಗ, ಬಡವರನ್ನ, ಎಲ್ಲಾ ಜಾತಿಯಲ್ಲಿರ್ತಕ್ಕಂಥ ಬಡವರನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅಂತ ಯೋಚನೆ ಮಾಡಿದಂತ ಯೋಚನೆ ಮಾಡಿದಂತ ದಿಟ್ಟ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿ. ಇವತ್ತೇನಾದ್ರು ಇಲ್ಲಿ ಬಡವರೆಲ್ಲ ಇದ್ದಾರೆ, ಉಳುವವನಿಗೆ ಭೂಮಿ ಅನ್ನೋ ಒಂದು ಯೋಜನೆನ ದಿವಂಗತ ದೇವರಾಜ ಅರಸು ಮುಖ್ಯಮಂತ್ರಿ ಆದ ಕಾಲದಲ್ಲಿ ಕೊಟ್ಟು ಯಾರು ಉಳುಮೆ ಮಾಡ್ತಾರೆ ಅವರೆಲ್ಲರಿಗೂ ಭೂಮಿನ ಅವನೇ ಒಡೆಯ ಅಂತೇಳಿ ಉಳುವವನಿಗೆ ಭೂಮಿ ತಂದಿದ್ದು ನಮ್ಮ ಇಂದಿರಾ ಗಾಂಧಿ ಮತ್ತೆ ದೇವರಾಜ ಅರಸು ಅವರು. ಅದನ್ನ ಮರ್ತು ಬಿಟ್ಟಿದ್ದಾರೆ. ಅದೇ ತರ ಅದೇ ತರ ಇವತ್ತು ಚಿಕ್ಕಮಗಳೂರಲ್ಲ, ಇಡೀ ರಾಜ್ಯದಲ್ಲಿ ಕಂದಾಯ ಗ್ರಾಮ, ಕಂದಾಯ ಉಪಗ್ರಾಮಗಳ ಮಾಡೋದ್ರ ಮುಖಾಂತರ ಯಾರು ಮನೆಗೆ ವಾಸ ಮಾಡ್ತಾ ಇದ್ದಾನೆ ಅವನಿಗೆ ಹಕ್ಕುಪತ್ರ ಇರ್ಲಿಲ್ಲ, ಈ ಖಾತೆ ಇರ್ಲಿಲ್ಲ, ವಾಸಿಸುವವನಿಗೆ ಒಡೆಯ ಅಂತ ಮತ್ತೆ ತಂದಿದ್ದು ಅದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು. ಈ ರೀತಿ ಯೋಚನೆ ಮಾಡುವಂತ ಪಕ್ಷ ಯಾವ್ದಾರಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಈ ರೀತಿ ಯೋಚನೆ ಏನು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಯಾವಾಗ್ಲೂ ಹೇಳೋದೇನು ಅಂದ್ರೆ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಜನರ ಬದುಕಿನ ಬಗ್ಗೆ ಯೋಚನೆ ಮಾಡುತ್ತೆ ನಮ್ಮ ಸರ್ಕಾರ. ಜನರ ಬದುಕು ಅಂದ್ರೆ ಯಾವ್ದು ಹೇಳಿ? ಶಿಕ್ಷಣ, ಒಳ್ಳೆಯ ಶಿಕ್ಷಣ ಕೊಡುವಂಥದ್ದು, ಆರೋಗ್ಯ, ಒಳ್ಳೆ ಆಸ್ಪತ್ರೆಗಳನ್ನು ಕಟ್ಟಿಸ್ತಿದ್ದು. ಬದುಕು ಅಂದ್ರೆ ಬಡವರು, ಶೋಷಿತ ವರ್ಗದವರು, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು ಈ ಬೆಲೆ ಏರಿಕೆಯಿಂದ ತತ್ತರಿಸಿದಂತ ಸಂದರ್ಭದಲ್ಲಿ ಅವರಿಗೆ ಹತ್ತು ಕೆಜಿ ಅನ್ನಭಾಗ್ಯ ಯೋಜನೆ ಕೊಟ್ಟಿದ್ದು ಅದು ಬದುಕು. ಯಾರು ಕುಟುಂಬದ ಯಜಮಾನಿ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಇದ್ದಿದ್ದ ಸಿಲಿಂಡರ್ ಒಂದ್ ಸಾವಿರ ರೂಪಾಯಿ ಆದಾಗ ಅದನ್ನ ತರ್ಲಿಕ್ಕೆ ಕಷ್ಟಪಡುವ ಮನೆ ಯಜಮಾನಿಗೆ ಎರಡ್ ಸಾವಿರ ಕೊಟ್ಟಿದ್ದು ಅದು ಬದುಕು. ಕರೆಂಟ್ ಬಿಲ್ನ ಕಟ್ಟಕ್ಕಾಗದಂತ ಬಡವರ ಕರೆಂಟ್ ಬಿಲ್ನ ಫ್ರೀ ಮಾಡಿದ್ದು ಅದು ಬದುಕು. ಬಸ್ನಲ್ಲಿ ಪ್ರಯಾಣ ಮಾಡಕ್ ಮಹಿಳೆಯರಿಗೆ ಪ್ರವಾಸ ಆಗ್ಲಿ, ಅವ್ರ ಕೆಲ್ಸಕ್ಕೆ ಹೋದ್ರೆ ಬರ್ಲಿಕ್ಕೆ ತೊಂದರೆ ಆದಂತ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡಿದ್ದು ಯಾವುದು? ಉಚಿತ ಬಸ್ ಪ್ರಯಾಣ. ಯಾರು ಡಿಗ್ರಿ ಮಾಡ್ಕೊಂಡು ಇನ್ನೂ ಕೆಲಸ ಸಿಗೋದಕ್ಕಿಂತ ಮುಂಚೆ ಕಷ್ಟಪಡ್ತಿದ್ರು ಯುವಕರು, ಅವರಿಗೆ ಕೊಟ್ಟಿದ್ದು ಯುವ ನಿಧಿ. ಈ ರೀತಿ ಬದುಕಿನ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು ಅದು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ. ಅದ್ರ ಜೊತೆ ಅಭಿವೃದ್ಧಿ, ಅಭಿವೃದ್ಧಿಗೆ ಎಲ್ಲಿ ಹಣ ಇದೆ ಅಂತ ಹೇಳ್ತಾ ಇದ್ರು. ಈಗ ಇವತ್ತು ಎರಡು ಕೋಟಿ ರೂಪಾಯಿ ಅನುದಾನದಲ್ಲಿ ಗುದ್ಲಿ ಪೂಜೆ ಮಾಡಿದ್ದೀವಿ. ಇದೇ ಜೋಡಿ ಲಿಂಗದಳ್ಳಿಗೆ ಇವತ್ತು ಹುಲಿಕೆರೆಯಿಂದ ಇಲ್ಲಿವರೆಗೂ ಒಳ್ಳೆ ಟಾರ್ ರೋಡ್ ವಸ್ತು ಮೊನ್ನೆ ಏನೋ ಆಗಿದೆ, ಹೊಸ ಟಾರ್ ರೋಡು ಐದು ಕೋಟಿ ರೂಪಾಯಿಂದು. ಯಾರು ಮಾಡಿದ್ದಂಗಾರ ಅಭಿವೃದ್ಧಿ? ಈಗ ಮಳೆ ನಿಂತ ತಕ್ಷಣ ಇದೇ ಜೋಡಿ ಲಿಂಗದಳ್ಳಿಯಿಂದ ಎಸ್ ಬಿದ್ರೆ ವರ್ಗುನು, ಜೋಡಿ ಲಿಂಗದಳ್ಳಿಯಿಂದ ಎಸ್ ಬಿದ್ರೆವರೆಗೂ ರೋಡ್ ಮಾಡ್ತೀವಿ, ಜೋಡಿ ಲಿಂಗದಳ್ಳಿಯಿಂದ ನಿಡಘಟ್ಟದವರೆಗೂ ಮಾಡ್ತೀವಿ ಆ ರಸ್ತೆನ ನಾಲ್ಕ್ ನಾಲ್ಕು ಕೋಟಿ ರೂಪಾಯಿನಲ್ಲಿ. ಮತ್ತೆ ಹಂಗಾರೆ ಇದೇ ಯಾರು ಅಭಿವೃದ್ಧಿ ಮಾಡ್ತಿರೋದು? ನಾವು ಅಭಿವೃದ್ಧಿ ಅಂತ ಹೇಳಿದ್ರೆ ನಾವು ಜನ ಮೆಚ್ಚಂಗೆ, ನಮಗೆ ಜನ ಸರ್ಕಾರ ಸಿದ್ದರಾಮಯ್ಯ ಹತ್ರ ಸರ್ಕಾರ ತಂದಿದ್ದಾರೆ, ಬಡವರ ಪರ ಸರ್ಕಾರ ತಂದಿದ್ದಾರೆ. ನಾವು ಜನಕ್ಕೆ ಏನ್ ಬೇಕು ಆ ಕೆಲಸ ಮಾಡ್ತಾ ಇದೀವಿ. ಅದು ಯಾವುದೇ ವರ್ಗಕ್ಕೆ, ಇಲ್ಲಿ ಪರಿಶಿಷ್ಟ ಜಾತಿ ವರ್ಗದವ್ರು ಹೆಚ್ಚು ವಾಸ ಮಾಡೋರಿಗೆ ಎರಡು ಕೋಟಿ ರೂಪಾಯಿ ಇಲ್ಲಿ ಕೆಲಸ ಮಾಡ್ತಾ ಇದ್ರೆ, ನಗರದಲ್ಲಿ ಹೆಚ್ಚು ಅಲ್ಪಸಂಖ್ಯಾತರೆ ವಾಸ ಮಾಡೋ ಜಾಗದಲ್ಲಿ ಐದು ಕೋಟಿ ವಿಶೇಷ ಅನುದಾನ ತಂದು ಅಲ್ಲಿ ಕೆಲಸ ಮಾಡ್ತಾ ಇದ್ವಿ. ಕಾಂಗ್ರೆಸ್ ಪಕ್ಷ ಅಂದ್ರೆ ಜಾತ್ಯತೀತ ಪಕ್ಷ. ಇಲ್ಲಿ ಎಲ್ಲ ಧರ್ಮದವ್ರನ್ನ ಪ್ರೀತಿಯಿಂದ ಕಾಣುವಂತ ಪಕ್ಷ ಈ ದೇಶದಲ್ಲಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಎಲ್ಲರನ್ನೂ ಸಮಾನತೆಯಿಂದ ನೋಡ್ಕೊಂಡು ಕುವೆಂಪು ಅವರು ಹೇಳಿದ್ದು ಸರ್ವೇ ಜನ ಸುಖಿನೋ ಭವಂತು, ಅದೇ ತರ ನಮಗೆ ಬಸವಣ್ಣನವರು ಹೇಳಿದ್ದು ಏನು ವಚನಗಳನ್ನ, ನಮ್ಮ ಕನಕದಾಸರು ಹೇಳಿದ ವಚನಗಳನ್ನ, ವಾಲ್ಮೀಕಿ ಹೇಳಿದ್ನ ಅದನ್ನು ಅಕ್ಷರಶಃ ಪಾಲಿಸ್ತಾ ಇರ್ತಕ್ಕಂಥದ್ದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು. ಹಾಗಾಗಿ ಏನು ಬಸವಣ್ಣನ ವಿಚಾರಧಾರೆಗಳನ್ನ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು. ಅವರ ಹಾದಿನಲ್ಲಿ ನಾವು ಶಾಸಕರು, ಎಂ ಎಲ್ ಸಿ ಗಾಯತ್ರಿ ಅಕ್ಕನವರು ನಾವೆಲ್ಲ ನಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗಾಗಿ ಜನಪರ ಕೆಲಸ, ಜನರ ಬದುಕು, ಇಷ್ಟನ್ನ ಕೆಲಸ ಮಾಡುವಂತ ಕೆಲಸವನ್ನ ಮಾಡ್ತಿದ್ದೇವೆ. ಇದ್ರ ಜೊತೆ ಇದ್ರ ಜೊತೆ ನಾವು Chikkamagaluru ಜಿಲ್ಲೆನಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಏನ್ ಹಿಂದಿನ ಸರ್ಕಾರ ಕೇವಲ ಮಂಜೂರು ಮಾಡಿದ್ರು, ಆದ್ರೆ ನಾವು ನಮ್ಮ ಮುಖ್ಯಮಂತ್ರಿ ನೂರ ಎರಡು ಕೋಟಿ ಹಣನೂ ಬಿಡುಗಡೆ ಮಾಡಿ ಇವತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇನ್ನು ಒಂದೂವರೆ ವರ್ಷದಲ್ಲಿ ಓಪನ್ ಮಾಡಿ ಬಡವರೆಲ್ಲರಿಗೂ ಇನ್ ಮುಂದೆ ಹಾಸನ ಶಿವಮೊಗ್ಗಕ್ಕೆ ಹೋಗ್ದಲೆ ಇಲ್ಲೇ ಚಿಕಿತ್ಸೆ ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅಷ್ಟಕ್ಕೆ ಬಿಡ್ತೀವ? ಇಲ್ಲ. ನೀರಾವರಿ ಯೋಜನೆ, ಈ ಭಾಗದ ಜನರ ಕೆರೆ ತುಂಬಿಸುವ ನೀರಾವರಿ ಯೋಜನೆ, ರಣಘಟ್ಟ ಯೋಜನೆ ಇನ್ನೊಂದು ವರ್ಷದಲ್ಲಿ ಒಂದೂವರೆ ವರ್ಷದಲ್ಲಿ ಉಪ ಉದ್ಘಾಟನೆ ಮಾಡಿಸ್ತೇವೆ. ಏನು ಭದ್ರಾ ಉಪಕಣಿವೆ ಯೋಜನೆ ಇತ್ತು, ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬೋರ್ಡ್ ಮೀಟಿಂಗ್ ನಲ್ಲಿಟ್ಟು ಈಗಾಗಲೇ ಭದ್ರಾ ಉಪಕಣಿವೆ ಯೋಜನೆ ಮೂರನೇ ಹಂತದಕ್ಕೆ ಟೆಂಡರ್ ಕರೆದಿದ್ದಾರೆ. ಸದ್ಯದಲ್ಲೇ ಟೆಂಡರ್ ಮುಗಿದ ನಂತರ ಮೂರನೇ ಹಂತದ ಕಾಮಗಾರಿಗೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಉಸ್ತುವಾರಿ ಸಚಿವರನ್ನ ಕರೆಸಿ ಗುದ್ಲಿ ಪೂಜೆ ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ. ಅಂದ್ರೆ ನಾವು ಜನಪರ ಕೆಲಸ, ಬಡವರಿಗೆ ಬದುಕು, ಶಿಕ್ಷಣ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ನಂತರ ಮಾಜಿ ಎಂಎಲ್ಸಿ ಗಾಯತ್ರಿ ಶಾಂತೇಗೌಡರು ಮಾತನಾಡಿ, ಶಾಸಕರು ಹಾಗೂ ರಾಜ್ಯ ಸರ್ಕಾರದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು.
ಜೋಡಿಲಿಂಗದಹಳ್ಳಿ, ಬೆಳವಾಡಿ, ಮಾಚನಹಳ್ಳಿ ಹಾಗೂ ಜೋಡಿಲಿಂಗದಲ್ಲಿ ಇವತ್ತು ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿರುವಂಥ ಎರಡು ಕೋಟಿ ಅನುದಾನವನ್ನ ಈ ಕ್ಷೇತ್ರಕ್ಕೆ ತಂದು ಅದನ್ನು ಅಭಿವೃದ್ಧಿ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಎಮ್ ಎಲ್ ಎ ಅವರು, ನಾವು ಮತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಯಾರು ಆ, ಅಲ್ಪಸಂಖ್ಯಾತರು ಇರ್ಬೋದು ಅಥವಾ ಏನು ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡೋ ಅಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇಲ್ಲಿ ಬೀದಿ ದೀಪ ಮತ್ತು ಚರಂಡಿ ಕಾಂಕ್ರೀಟ್ ರಸ್ತೆಯನ್ನ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ಅನುದಾನವನ್ನ ಕೊಟ್ಟಿದ್ದಾರೆ. ಅದನ್ನ ಸದುಪಯೋಗನ ಈ ಗ್ರಾಮಸ್ಥರು ಮಾಡ್ಕೋಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಸರ್ಕಾರ ಬಂದು ಎರಡು ವರ್ಷ ಆಗಿದೆ. ಎಲ್ಲರೂ ಅಭಿವೃದ್ಧಿಗೆ ಹಣ ಇಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಇದ್ದಾರೆ. ಇದೆಲ್ಲ ಅಭಿವೃದ್ಧಿ ಕೆಲಸ ಅಂತಲೇ ಹೇಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಈ ಒಂದು ಕುಗ್ರಾಮದಲ್ಲಿ ಇವತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಮ್ಗೆ ಇಲ್ಲಿ ಎಮ್ ಎಲ್ ಎ ಇರ್ಲಿಲ್ಲ. ಅವತ್ತಿಂದ ಇವತ್ತವರೆಗೂ ಈ ರಸ್ತೆನ ನಾನು ಇದೇ ರೀತಿ ನೋಡ್ಕೊಂಡ್ ಬರ್ತಾ ಇದ್ದೀನಿ, ರಸ್ತೆನೇ ಆಗಿರ್ಲಿಲ್ಲ. ಇವತ್ತು ರಸ್ತೆ ನಿರ್ಮಾಣ ಆಗ್ತಾ ಇದೆ ಅಂದ್ರೆ ನಮ್ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎಮ್ ಎಲ್ ಎ ಅವರು ಅಭಿವೃದ್ಧಿ ಕೆಲಸಕ್ಕೆ ಯಾವತ್ತು ಹಿಂದೆ ಬೀಳಲ್ಲ, ಮುಂದೆ ಇರ್ತಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟನ ಪಡ್ತೀನಿ. ಈ ಜೋಡಿಲಿಂಗದಳ್ಳಿಗೆ ಬಂದಂತ ಸಂದರ್ಭದಲ್ಲಿ, ಚುನಾವಣೆಗೆ ಮುನ್ನ ಬಂದಂತ ಸಂದರ್ಭದಲ್ಲಿ ಈ ಊರಿನ ಜನ ಕೊತ್ತು ಕೊಟ್ಟಂತ ಪ್ರೀತಿ, ವಿಶ್ವಾಸ ಮತ್ತು ನಾವು ನೀವು ನಿಮಗೆ ಮತಗಳನ್ನ ಕೊಡ್ತೀವಿ, ಈ ಸಲ ಕಾಂಗ್ರೆಸ್ ಎಂ ಎಲ್ ಎ ಬರ್ಲೇಬೇಕು ಅಂತ ಹೇಳಿ ಇವತ್ತು ಪಣ ತೊಟ್ಟು ನಮ್ಮ ಶಾಂತ ಇರ್ಬೋದು, ಜಗದೀಶ್ ಇರ್ಬೋದು, ಸಂತೋಷ್ ಇರ್ಬೋದು, ನಮ್ಮ ನಟಣ್ಣ ಇರ್ಬೋದು, ಬಹಳಷ್ಟು ಜನ ಇಲ್ಲಿ ಶ್ರಮವನ್ನ ಹಾಕಿದ್ದಾರೆ. ಅದರಿಂದ ಇವತ್ತು ಎಂ ಎಲ್ ಎ ಆಗಿದ್ವಿ. ನಾವು ಜನರಿಂದ ಆಯ್ಕೆ ಆದಂತವ್ರು, ಜನರಿಂದ ಆಯ್ಕೆಯಾಗಿ ಬಂದಂತ ಎಂ ಎಲ್ ಎ ಅವರಿದ್ದಾರೆ. ಹಿಂದೆ ನಾನು ಎಂ ಎಲ್ ಸಿ ಆಗಿದ್ದಾಗ ಈ ಊರಿಗೆ ಏನೆಲ್ಲ ಅನುದಾನಗಳನ್ನ ಕೊಡ್ಬೇಕು ಪ್ರಾಮಾಣಿಕವಾಗಿ ಈ ಸಲ್ಲಿಸಿದ್ವಿ. ಆದ್ರಿಂದ ಇವತ್ತು ಜನ ನಮಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಇವತ್ತು ಐದು ಗ್ಯಾರಂಟಿಗಳನ್ನ ಏನು ನಮ್ಮ ಸರ್ಕಾರ ಕೊಟ್ಟಿದೆ ಅದನ್ನ ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳಿ ನಾವೆಲ್ಲ ಅನ್ಕೋಬೇಕಾಗಿದೆ. ಹೆಣ್ಮಕ್ಳೆಲ್ಲ ಬಹಳ ಊರಿಗೆಲ್ಲ ಹಳ್ಳಿಗಳೆಲ್ಲ ಹೋದಂತ ಸಂದರ್ಭ ಬಹಳ ಖುಷಿಯಾಗಿದ್ದಾರೆ. ವಿರೋಧ ಪಕ್ಷದವರು ಸುಮ್ನೆ ವಿರೋಧ ಮಾಡ್ತಾರೆ. ಯಾಕೆ ಅಂತಂದ್ರೆ ಏನು ಕೆಲಸ ಆಗ್ತಾ ಇಲ್ಲ, ಏನು ಇವರು ಸುಮ್ನೆ ಬೂಟಾಟಿಕೆ ಮಾಡ್ತಾ ಇದ್ದಾರೆ, ಹಿಂದಿನ ಕೆಲಸಗಳನ್ನೇ ತಂದು ನಮ್ ಕೆಲ್ಸ ಅಂತ ಹೇಳ್ಕೋತಾ ಇದ್ದಾರೆ ಅಂತ ಹೇಳ್ತಾರೆ. ಎರಡು ವರ್ಷ ಆದ್ಮೇಲೆ ಅವ್ರ ಕೆಲ್ಸಗಳನ್ನ ತಂದು ನಮ್ ಕೆಲ್ಸ ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಇವತ್ತು ತಮ್ಮಯ್ಯನವರು ಏನು ನಾವ್ ಹೇಳಿರ್ತೀವಿ ಅದನ್ನ ಆ ಕೆಲ್ಸಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲೂ ಹೀಗೇನೆ ಎಲ್ಲ ಕಾರ್ಯಕರ್ತರು ನಾಯಕರುಗಳನ್ನ ಮಾತನ್ನ ಈ ಹಿಂದಿನ ಹೇಗೆ ನಡ್ಕೊಂಡ್ ಬರ್ತಾ ಇದ್ರೆ ಅದನ್ನ ಮುಂದಿನ ದಿನಗಳಲ್ಲೂ ಹಾಗೆ ನಡ್ಕೊಂಡು ಕೆಲಸವನ್ನ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸವನ್ನ ತಮ್ಮಯ್ಯನವರು ಮಾಡ್ತಾರೆ ಅಂತ ಹೇಳಿ ಅನ್ಕೊಂಡಿದೀನಿ. ಮುಂದಿನ ದಿನಗಳಲ್ಲಿ ಇನ್ನೇನೋ ದೇವಸ್ಥಾನಕ್ಕೆ ಕೇಳಿದ್ರು ಒಂದೊಂದೇ ಹಂತ ಹಂತವಾಗಿ ಕೇಳಿ ಕೆಲಸವನ್ನ ಮಾಡಿಸ್ಕೊಳ್ಳುವಂತ ಕೆಲಸವನ್ನ ಊರಿನ ಗ್ರಾಮಸ್ಥರು ಮಾಡ್ಬೇಕು. ಒಂದು ಮಗು ಹುಟ್ಟುತ್ತೆ, ಹುಟ್ಟಿದ ತಕ್ಷಣ ನಿಂತ್ಕೊತದ ಇಲ್ಲ ತಾನೆ, ಅಂಬೆಗಾಲಿಡ್ತದೆ, ತಪ್ಪೆಜ್ಜೆಗಳನ್ನ ಇಡ್ತವೆ, ಆಮೇಲೆ ಚೆನ್ನಾಗಿ ನಡೆಯುತ್ತೆ. ಹಂಗೆ ಇವಾಗ ಅಂಬೆಗಾಲಿಟ್ಟು ಸ್ವಲ್ಪ ಹೆಜ್ಜೆಗಳನ್ನ ಇಟ್ಕೊಂತ ಬರ್ತಾ ಇದೀವಿ. ಈಗ ಇಪ್ಪತ್ತೈದ್ ಮೂವತ್ತು ವರ್ಷದಿಂದ ಇದ್ದ ಇಲ್ದಿದ್ದಾಗ ನೀವು ಸುಮ್ನೆ ಇದ್ರಿ ತಾನೆ. ಕಾಂಗ್ರೆಸ್ ಕಾರ್ಯಕರ್ತರು ಅವತ್ತಿಂದನೂ ಪ್ರಾಮಾಣಿಕವಾಗಿ ನಮ್ ಕಾಂಗ್ರೆಸ್ ಕಾರ್ಯಕರ್ತರು ನಮ್ ಜೊತೆಲಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲೂ ಇದೇ ರೀತಿ ಇರ್ತಾರೆ ಅಂತ ನಾನು ಅನ್ಕೊಂಡು ಇವತ್ತು ಏನು ಎಂ ಎಲ್ ಎ ಅವರು ಬಂದಿದ್ದಾರೆ ಮತ್ತು ನಮ್ಮೆಲ್ಲ ಕಾರ್ಯಕರ್ತರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲ ಬಂದಿದ್ದಾರೆ. ಮುಂದಿನ ದಿನಗಳು ಅಭಿವೃದ್ಧಿ ಕೆಲಸಕ್ಕೆ ನಾವೆಲ್ಲರೂ ನಿಮ್ ಜೊತೆಲಿ ಇರ್ತೀವಿ, ನೀವೆಲ್ಲರೂ ನಮ್ ಜೊತೆಲಿರಿ ಅಂತ ಕೇಳ್ಕೊತಾ ನನ್ನ ಮಾತಿಗೆ ವಿರಾಮ ಮಾಡ್ತಾ ಇದ್ದೀನಿ.
ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಆಗ್ತಿರುವೆ ಬಿಜೆಪಿ ಆರೋಪ ಮಾಡ್ತಾರೆ, ಯಾವುದೇ ಅನುದಾನ ತರ್ತಾ ಇಲ್ಲ ಅಂತ. ಅವ್ರಿಗೆ ಏನು ಹೇಳ್ತೀರಿ?
ಅವ್ರಿಗೇನು ಹೇಳಲ್ಲ, ನಾವು ಅಭಿವೃದ್ಧಿಗೆ ಕೆಲಸ ಮಾಡಿ ತೋರಿಸ್ತೀವಿ, ಅವ್ರು ಬಂದು ನೋಡ್ಲಿ. ಆಮೇಲೆ ಅವ್ರಿಗೇನೇ ಆನ್ಸರ್ ಕೊಡ್ಬೇಕು, ಯಾಕೆ ಆನ್ಸರ್ ಕೊಡ್ಬೇಕು? ನಾವು ಅಭಿವೃದ್ಧಿ ಕೆಲಸ ಮಾಡ್ತೀವಲ್ಲ, ಇಲ್ಲಿ ಬೀದಿ ದೀಪ ಇರ್ಲಿಲ್ಲ ಬೀದಿ ದೀಪ ಹಾಕ್ತಿವಿ, ಚರಂಡಿ ಇರ್ಲಿಲ್ಲ ಚರಂಡಿ ಮಾಡ್ತೀವಿ, ಕಾಂಕ್ರೀಟ್ ಇರ್ಲಿಲ್ಲ ಕಾಂಕ್ರೀಟ್ ಹಾಕ್ತಿವಿ. ಬಂದ್ ನೋಡ್ಕೊಳ್ಳಿ ಅವ್ರೇನೆ. ನಾವು ಅವ್ರಿಗೆ ಆನ್ಸರ್ ಕೊಡೋ ಅಂತ ಉತ್ತರ ಕೊಡೋ ಅಂತ ಪ್ರಮೇಯ ಇಲ್ಲ, ನಾವೇನ್ ಅವ್ರಿಗೆ ಉತ್ತರ ಕೊಡೋದು ಇಲ್ಲ. ಅದರಿಂದ ಅಭಿವೃದ್ಧಿ ಕೆಲಸವೇ ನಮ್ಮ ಸಾಧನೆ ಅಂತ ನಾವ್ ಹೇಳಿ.
ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.